ಎಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತ. APL ಮತ್ತೆ BPL ration card ಹೊಂದಿರೋರ್ಗೆ ಒಂದು ಭರ್ಜರಿ ಗುಡ್ ನ್ಯೂಸ್ ಇದೆ ಅಂತಾನೆ ಹೇಳ್ಬೋದು. ಕೇಂದ್ರ ಸರ್ಕಾರದಿಂದ APL ಮತ್ತು BPL card ಹೊಂದಿರೋರ್ಗೆ ಭರ್ಜರಿ ಗುಡ್ ನ್ಯೂಸ್ ಇದೆ. 5 ಲಕ್ಷದಿಂದ 10 ಮತ್ತು 15 ಲಕ್ಷ ಏರಿಕೆ ಮಾಡಲು ಕೇಂದ್ರ ಸರ್ಕಾರ ಇಲ್ಲಿ ಚಿಂತನೆ ಮಾಡ್ತಾ ಇರುವಂತದ್ದು. ಹೆಚ್ಚಿನ ವಿಡಿಯೋಸ್ಗಳಿಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ, ಮತ್ತೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಸಬ್ಸ್ಕ್ರಿಪ್ಷನ್ ಫ್ರೀ ಇರುತ್ತೆ. ಹೌದು ಸ್ನೇಹಿತರೆ, ಕೇಂದ್ರ ಸರ್ಕಾರ ಆಯುಷ್ಮಾನ್ ವಿಮೆ ಯೋಜನೆಯಲ್ಲಿ ಅಂದ್ರೆ ಆಯುಷ್ಮಾನ್ ಕಾರ್ಡ್ ಯೋಜನೆಯಲ್ಲಿ ವಿಮಾ ಮೊತ್ತವನ್ನು ಅಂದ್ರೆ ಇನ್ಶೂರೆನ್ಸ್ ಅಮೌಂಟ್ ಅನ್ನು 5 ಲಕ್ಷದಿಂದ 10 ಮತ್ತು 15 ಲಕ್ಷಕ್ಕೆ ಏರಿಕೆ ಮಾಡುವಂತ ಚಿಂತನೆಯನ್ನು ಮಾಡ್ತಾ ಇರುವಂತದ್ದು. ಆಯುಷ್ಮಾನ್ ಯೋಜನೆ ಅಂದ್ರೆ ನಿಮ್ಗೆಲ್ಲ ಗೊತ್ತಿರುವಂತದ್ದೇ. APL ಮತ್ತೆ BPL card ಇರುವಂತವ್ರು ಆಯುಷ್ಮಾನ್ ಯೋಜನೆಯ ಕಾರ್ಡ್ ಅನ್ನ ಮಾಡಿಸ್ಕೊಂಡ್ರೆ ಅವರಿಗೆ ಖಾಸಗಿ ಆಸ್ಪತ್ರೆಯಲ್ಲಿ ಅಂದ್ರೆ ಪ್ರೈವೇಟ್ ಹಾಸ್ಪಿಟಲ್ಗಳಲ್ಲಿ ಮತ್ತೆ ಗೌರ್ಮೆಂಟ್ ಹಾಸ್ಪಿಟಲ್ಗಳಲ್ಲಿ ರಿಜಿಸ್ಟ್ರೇಷನ್ ಆಗಿರುವಂತಹ ಗೌರ್ಮೆಂಟ್ ಮತ್ತೆ ಪ್ರೈವೇಟ್ ಹಾಸ್ಪಿಟಲ್ಗಳಲ್ಲಿ 5 ಲಕ್ಷವರೆಗಿನ ಒಂದು ಉಚಿತ ಚಿಕಿತ್ಸೆ ಸಿಗುವಂತದ್ದು. ಸೊ ಓಕೆನಾ, APL card ಇರೋರಿಗೆ 1.5 ಲಕ್ಷವರೆಗಿನ ಒಂದು ಉಚಿತ ಚಿಕಿತ್ಸೆ ಸಿಗುವಂತದ್ದು, ಮತ್ತೆ BPL card ಇರುವಂತವ್ರಿಗೆ 5 ಲಕ್ಷವರೆಗಿನ ಒಂದು ಉಚಿತ ಚಿಕಿತ್ಸೆ ಸಿಗುವಂತದ್ದು. ಈ ಒಂದು ಯೋಜನೆ ಏನಿದೆ 5 ಲಕ್ಷದಿಂದ 10 ಮತ್ತು 15 ಲಕ್ಷಕ್ಕೆ ಏರಿಕೆ ಮಾಡುವಂತ ಸಾಧ್ಯತೆ ಇರುವಂತದ್ದು. ನಿಮ್ಗೇನಾದ್ರೂ ಒಂದ್ ವೇಳೆ ಆಯುಷ್ಮಾನ್ ಯೋಜನೆ ಬಗ್ಗೆ ಕಂಪ್ಲೀಟ್ ಆಗಿರುವಂತಹ ಮಾಹಿತಿ ಬೇಕು ಅಂತಂದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ವಿಡಿಯೋ ಲಿಂಕ್ ಕೊಟ್ಟಿರ್ತೀನಿ, ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ನೀವು ಆಯುಷ್ಮಾನ್ ಯೋಜನೆಯ ಸಂಪೂರ್ಣ ಮಾಹಿತಿಯನ್ನ ಪಡ್ಕೋಬಹುದು. ಹಾಗಾದ್ರೆ ಈ ಒಂದು ವಿಮಾ ಮೊತ್ತ ಅಂದ್ರೆ ಈ ಒಂದು ಇನ್ಶೂರೆನ್ಸ್ ಅಮೌಂಟ್ 5 ಲಕ್ಷದಿಂದ 10 ಮತ್ತು 15 ಲಕ್ಷಕ್ಕೆ ಯಾವಾಗ ಏರಿಕೆಯಾಗುತ್ತೆ ಅಂದ್ರೆ ಮುಂದೆ ಬರುವಂತಹ ಮಧ್ಯಂತರ ಬಜೆಟ್ ನಲ್ಲಿ ಈ ಒಂದು ಯೋಜನೆ 5 ಲಕ್ಷದಿಂದ 10 ಮತ್ತು 15 ಲಕ್ಷಕ್ಕೆ ಏರಿಕೆಯಾಗುವಂತ ಸಾಧ್ಯತೆ ಇರುವಂತದ್ದು. ಒಂದು ವೇಳೆ ಮುಂದೆ ಬರುವಂತಹ ಕೇಂದ್ರ ಸರ್ಕಾರದ ಮಧ್ಯಂತರ ಬಜೆಟ್ ನಲ್ಲಿ ಈ ಒಂದು ಯೋಜನೆಗೆ 15 ಲಕ್ಷಕ್ಕೆ ಏನಾದರೂ ಏರಿಕೆ ಆಯ್ತು ಅಂತಂದ್ರೆ ಈ ಒಂದು ಯೋಜನೆಯಿಂದ ನೀವು ಅಂದ್ರೆ APL card ಮತ್ತೆ BPL card ಹೊಂದಿರೋರು ಈ ಒಂದು ಯೋಜನೆಯಿಂದ 10 ಅಥವಾ 15 ಲಕ್ಷವರೆಗಿನ ನೀವು ಉಚಿತ ಚಿಕಿತ್ಸೆಯನ್ನು ಖಾಸಗಿ ಆಸ್ಪತ್ರೆಗಳಲ್ಲೂ ಕೂಡ ಪಡಿಬಹುದು, ಅದೇ ರೀತಿಯಾಗಿ ಸರ್ಕಾರಿ ಆಸ್ಪತ್ರೆಗಳಲ್ಲೂ ಕೂಡ ನೀವು ಪಡಿಬಹುದು. ಇದು ಬಡವರಿಗೆ ಮತ್ತು ಮಧ್ಯಮ ವರ್ಗದ ಜನರಿಗೆ ತುಂಬಾ ಉಪಯುಕ್ತವಾಗುವಂತಹ ಯೋಜನೆ ಇದು. ಈ ಮುಂದೆ ಬರುವಂತಹ ಕೇಂದ್ರ ಸರ್ಕಾರದ ಮಧ್ಯಂತರ ಬಜೆಟ್ ನಲ್ಲಿ ಈ ಒಂದು ಘೋಷಣೆ ಆಗುವಂತಹ ಸಾಧ್ಯತೆ ಇರುವಂತದ್ದು. ಸೊ ಅದೇ ರೀತಿಯಾಗಿ ಈ ಒಂದು ಯೋಜನೆ ಏನಾದ್ರೂ ಘೋಷಣೆ ಆಯ್ತು ಅಂತಂದ್ರೆ, ಅಂದ್ರೆ 10ರಿಂದ 15 ಲಕ್ಷಕ್ಕೆ ಏನಾದ್ರೂ ವಿಮಾ ಮೊತ್ತ ಇನ್ಶೂರೆನ್ಸ್ ಅಮೌಂಟ್ ಏನಾದ್ರೂ ಏರಿಕೆ ಆಯ್ತು ಅಂತಂದ್ರೆ ಖಂಡಿತವಾಗ್ಲೂ ಜನರಿಗೆ ಉಪಯೋಗ ಖಂಡಿತವಾಗ್ಲೂ ಆಗುತ್ತೆ ಅಂತಾನೆ ಹೇಳ್ಬೋದು. APL ಮತ್ತೆ BPL card ಇರೋರು ಆಯುಷ್ಮಾನ್ ಕಾರ್ಡ್ ಮಾಡಿಸ್ಕೊಂಡಿಲ್ಲ ಅಂದ್ರೆ ಇವಾಗ ಅವಕಾಶ ಇರುವಂತದ್ದು ಆಯುಷ್ಮಾನ್ ಕಾರ್ಡ್ ಅನ್ನ ಮಾಡಿಸ್ಕೊಳ್ಳೋದಕ್ಕೆ. ಸೊ ಯಾರೆಲ್ಲ APL ಮತ್ತೆ BPL card ಅನ್ನ ಹೊಂದಿದ್ದೀರಾ ಅಂದ್ರೆ ಯಾರ ಹತ್ರ APL ಮತ್ತೆ BPL ration card ಇದೆ, ಸೊ ಅವರೆಲ್ಲರೂ ಕೂಡ ಈ ಒಂದು ಯೋಜನೆಗೆ ಅರ್ಜಿ ಹಾಕ್ಬೋದು ಸ್ನೇಹಿತರೆ. ನಿಮ್ಮ ಹತ್ತಿರದಲ್ಲಿರುವಂತಹ ಸೇವಾ ಕೇಂದ್ರಗಳಲ್ಲಿ ಹೋಗಿ ನೀವು ಅರ್ಜಿ ಹಾಕ್ಬೋದು, ಅಥವಾ ನೀವು ಮೊಬೈಲಲ್ಲೂ ಕೂಡ ನೀವು ಅರ್ಜಿಯನ್ನ ಹಾಕ್ಬೋದು. ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡಿ ತಿಳಿಸ್ಕೊಟ್ಟಿದ್ದೀನಿ, ಆ ವಿಡಿಯೋದ ಲಿಂಕ್ ಕೂಡ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ, ನೀವು ನೋಡ್ಬೋದು. ಅದೇ ರೀತಿಯಾಗಿ ರಾಜ್ಯ ಸರ್ಕಾರದಿಂದನೂ ಕೂಡ ಈ ಒಂದು ಯೋಜನೆಗೆ ಒಂದು ಹೊಸ ಒಂದು ಅಪ್ಡೇಟ್ ಅನ್ನು ಕೊಟ್ಟರು. ಅಂದ್ರೆ ಈ ಒಂದು ಬೇರೆ ಸ್ಟೇಟ್ಗಳಲ್ಲಿ, ಅಂದ್ರೆ ದೇಶಾದ್ಯಂತ ಈ ಒಂದು ಯೋಜನೆಯನ್ನು ಪಡಿಬಹುದು. ಅಂದ್ರೆ ನೀವು Karnataka ದಲ್ಲಿ ಮಾತ್ರ ಈ ಒಂದು ಉಚಿತ ಚಿಕಿತ್ಸೆಯನ್ನು ಪಡೆಯೋದ್ರ ಜೊತೆಗೆ ಬೇರೆ ರಾಜ್ಯಗಳಲ್ಲಿಯೂ ಕೂಡ ನಿಮ್ಮ ಹತ್ರ ಈ ಒಂದು ayushmaan ಕಾರ್ಡ್ ಇತ್ತು ಅಂತಂದ್ರೆ ನೀವು ಬೇರೆ ರಾಜ್ಯಗಳಲ್ಲಿಯೂ ಕೂಡ ಉಚಿತವಾಗಿ ನೀವು ಚಿಕಿತ್ಸೆಯನ್ನ ಪಡಿಬಹುದು. ಇದರ ಜೊತೆಗೆ ವಿಮಾ ಮೊತ್ತ ಅಂದ್ರೆ 5 ಲಕ್ಷದಿಂದ 10 ಅಥವಾ 15 ಲಕ್ಷಕ್ಕೆ ಏನಾದ್ರೂ ಏರಿಕೆ ಆಯ್ತು ಅಂತಂದ್ರೆ ಮುಂದೆ ಬರುವಂತ ಕೇಂದ್ರ ಸರ್ಕಾರದ ಮಧ್ಯಂತರ ಬಜೆಟ್ ನಲ್ಲಿ ಈ ಒಂದು ಅಮೌಂಟ್ ಏರಿಕೆ ಆಗಿರೋದು ಘೋಷಣೆ ಆಯ್ತು ಅಂತಂದ್ರೆ ಇಲ್ಲಿ APL ಮತ್ತೆ BPL card ಹೊಂದಿರೋರಿಗೆ ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಇದೇ ರೀತಿ ಹೆಚ್ಚಿನ ವಿಡಿಯೋಸ್ಗಳಿಗಾಗಿ, ಉಪಯುಕ್ತ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ.